ಅದ್ಭುತವಾಗಿದೆ, ಏನು ತೊಂದರೆ ಇಲ್ಲ. ಎಂ ಪಿ ಎಲೆಕ್ಷನ್ ಚೆನ್ನಾಗಿದೆ, ಗೆಲ್ತೀನಿ. ನೂರಕ್ಕೆ ನೂರು ಭಾಗ ಜನರ ಮೇಲೆ ವಿಶ್ವಾಸ ಇದೆ, ನೂರಕ್ಕೆ ನೂರು ಭಾಗ ಎಲ್ಲ ಗೆಲ್ತೀವಿ. ಅದ್ರ ಜೊತೆಗೆ ಒಂದು ಏಳುವರೆಯಿಂದ ಎಂಟು ಗಂಟೆ ಎಂಟು ಎಂಟು ಗಂಟೆ ಒಳಗಡೆ ಹೋಗಿ ಮತಯಾಚನೆ ಒಂದು ಮತ ಹಾಕ್ತೀನಿ. ಮತ ಹಾಕ್ತಾರೆ.
ಈಗ ಮನೆ ದೇವರಿಗೆ
ಈಗ ದೇವ್ ದೇವೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿ ಆಶೀರ್ವಾದ ಪಡೆಯುವಂಥ ಕೆಲಸನ ಮಾಡಿ ನಂತರ ಇವಾಗ ಮತ ಆಗುತ್ತೆ.
ಅದೇ ದೊಡ್ಡ ಗೌಡ್ರು ಎಷ್ಟೊತ್ತಿಗೆ ಬರ್ತಾರೆ, ರೇವಣ್ಣವ್ರು ಎಷ್ಟೊತ್ತಿಗೆ ಬರ್ತಾರೆ, bhavanirevanna ಎಲ್ಲ ಎಷ್ಟೊತ್ತಿಗೆ ಮತ?
ಆ, ರೇವಣ್ಣ ಸಾಹೇಬ್ರು ಅದೇ ಟೈಮಿಗೆ ಬರ್ತಾರೆ ಅನ್ಸುತ್ತೆ, ದೊಡ್ಡಗೌಡ್ರು ಅದೇ ಟೈಮಿಗೆ ಬರ್ತಾರೆ ಅನ್ಸುತ್ತೆ. ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಂಥ ಕೆಲಸ.
ಈ ಸಲ ಬಿಜೆಪಿ ಜೊತೆಗಿನ ಮೈತ್ರಿ ಫೇಸ್ ಮಾಡ್ತಿದ್ದೆ
ನೂರಕ್ಕೆ ನೂರು ಭಾಗ ಚೆನ್ನಾಗಾಗುತ್ತೆ. ಬಿ ಜೆ ಪಿ ಕಾರ್ಯಕರ್ತರು ಮುಖಂಡರು ಹಾಗೂ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ಯಾವುದೇ ಸಂದರ್ಭದಲ್ಲಾಗಲಿ ನಾವು ಚುನಾವಣೆ ಎದುರಿಸೋಂಥ ಕೆಲಸನ ಮಾಡ್ತೀವಿ. ಏನೇ ಬಂದರೂ ಕೂಡ ನಾವು ಎದುರಿಸ್ತೀವಿ.
ಈಗ ಹದಿನಾಲ್ಕು ಕ್ಷೇತ್ರಕ್ಕೆ ಇವತ್ತು ಚುನಾವಣೆ ನಡೀತಿದೆ ಸರ್, ಎಷ್ಟು ಗೆಲ್ಬೋದು ಅಂತ ಹೋಪ್ಸ್ ಇದೆ ಸರ್ ನಿಮಗೆ? ಇನ್ಕ್ಲೂಡಿಂಗ್
ಹದಿನಾಲ್ಕಕ್ಕೆ ಹದಿನಾಲ್ಕು ಗೆಲ್ತೀವಿ ಸರ್, ನೂರಕ್ಕೆ ನೂರು ಭಾಗ ಗೆಲ್ತೀವಿ. Thank you. ಅದ್ಭುತವಾಗಿದೆ, ಏನು ತೊಂದರೆ ಇಲ್ಲ. ಎಂ ಪಿ ಎಲೆಕ್ಷನ್ ಚೆನ್ನಾಗಿದೆ, ಗೆಲ್ತೀನಿ. ನೂರಕ್ಕೆ ನೂರು ಭಾಗ ಜನರ ಮೇಲೆ ವಿಶ್ವಾಸ ಇದೆ, ನೂರಕ್ಕೆ ನೂರು ಭಾಗ ಎಲ್ಲ ಗೆಲ್ತೀವಿ. ಅದ್ರ ಜೊತೆಗೆ ಒಂದು ಏಳುವರೆಯಿಂದ ಎಂಟು ಗಂಟೆ ಎಂಟು ಎಂಟು ಗಂಟೆ ಒಳಗಡೆ ಹೋಗಿ ಮತಯಾಚನೆ ಒಂದು ಮತ ಹಾಕ್ತೀನಿ. ಮತ ಹಾಕ್ತಾರೆ.
ಈಗ ಮನೆ ದೇವರಿಗೆ
ಈಗ ದೇವ್ ದೇವೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿ ಆಶೀರ್ವಾದ ಪಡೆಯುವಂಥ ಕೆಲಸನ ಮಾಡಿ ನಂತರ ಇವಾಗ ಮತ ಆಗುತ್ತೆ.
ಅದೇ ದೊಡ್ಡ ಗೌಡ್ರು ಎಷ್ಟೊತ್ತಿಗೆ ಬರ್ತಾರೆ, ರೇವಣ್ಣವ್ರು ಎಷ್ಟೊತ್ತಿಗೆ ಬರ್ತಾರೆ, bhavanirevanna ಎಲ್ಲ ಎಷ್ಟೊತ್ತಿಗೆ ಮತ?
ಆ, ರೇವಣ್ಣ ಸಾಹೇಬ್ರು ಅದೇ ಟೈಮಿಗೆ ಬರ್ತಾರೆ ಅನ್ಸುತ್ತೆ, ದೊಡ್ಡಗೌಡ್ರು ಅದೇ ಟೈಮಿಗೆ ಬರ್ತಾರೆ ಅನ್ಸುತ್ತೆ. ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಂಥ ಕೆಲಸ.
ಈ ಸಲ ಬಿಜೆಪಿ ಜೊತೆಗಿನ ಮೈತ್ರಿ ಫೇಸ್ ಮಾಡ್ತಿದ್ದೆ
ನೂರಕ್ಕೆ ನೂರು ಭಾಗ ಚೆನ್ನಾಗಾಗುತ್ತೆ. ಬಿ ಜೆ ಪಿ ಕಾರ್ಯಕರ್ತರು ಮುಖಂಡರು ಹಾಗೂ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ಯಾವುದೇ ಸಂದರ್ಭದಲ್ಲಾಗಲಿ ನಾವು ಚುನಾವಣೆ ಎದುರಿಸೋಂಥ ಕೆಲಸನ ಮಾಡ್ತೀವಿ. ಏನೇ ಬಂದರೂ ಕೂಡ ನಾವು ಎದುರಿಸ್ತೀವಿ.
ಈಗ ಹದಿನಾಲ್ಕು ಕ್ಷೇತ್ರಕ್ಕೆ ಇವತ್ತು ಚುನಾವಣೆ ನಡೀತಿದೆ ಸರ್, ಎಷ್ಟು ಗೆಲ್ಬೋದು ಅಂತ ಹೋಪ್ಸ್ ಇದೆ ಸರ್ ನಿಮ್ಗೆ? ಇನ್ಕ್ಲೂಡಿಂಗ್.
ಹದಿನಾಲ್ಕಕ್ಕೆ ಹದಿನಾಲ್ಕು ಗೆಲ್ತೀವಿ ಸರ್, ನೂರಕ್ಕೆ ನೂರು ಭಾಗ ಗೆಲ್ತೀವಿ. Thank you.